ಹಾಯ್ ಫ್ರೆಂಡ್ಸ್, ನಾನಿದು ಗುರುವಾರ ಈವ್ನಿಂಗಿಂದ ಮಾಡ್ತಾಯಿದ್ದೀನಿ ವಿಡಿಯೋ. ನೋಡಿ ಎಷ್ಟು ಗಾಳಿ ಬೀಸ್ತಾ ಇದೆ ಅಂದರೆ ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇದೆ, ಮಳೆ ಹನಿ ಕೂಡ ಇಡ್ತಾ ಇದೆ. ಆಷಾಢದ್ದು ಗಾಳಿ, ಅದ್ರ ಜೊತೆಗೆ ಸ್ವಲ್ಪ ಮಳೆ ಬರ್ತಾಯಿದೆ. ವಾತಾವರಣ ಅಂತೂ ಸಿಕ್ಕಾಪಟ್ಟೆ ಕೂಲ್ ಕೂಲ್ ಅಂತಲೇ ಹೇಳ್ಬೋದು. ತುಂಬ ಮೋಡ ಇದೆ, ಮಳೆನೂ ಕೂಡ ಬರ್ತಾ ಇದೆ. ನೋಡಿ ಮಳೆ ನಾನು ಬರ್ತಾ ಇದೆ ಅಂತ ಹೇಳಿದೆ, ಜಸ್ಟ್ ಜೋರೇ ಆಗೋಯ್ತು, ಸಿಕ್ಕಾಪಟ್ಟೆ ಜೋರಾಯಿತು. ಇವತ್ತು ಗುರು ಪೂರ್ಣಿಮಾ ನೋಡಿ, ಹಾಗಾಗಿ ನಮ್ಮನೇಲಿ ಬೆಳಗ್ಗೆನೆಲ್ಲ ಪೂಜೆ ಎಲ್ಲ ಆಯಿತು. ಇದು ಈವ್ನಿಂಗ್ ಇನ್ನೊಂದು ಸ್ವಲ್ಪ ಪೂಜೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬಟ್ ಮಳೆ ಗಾಳಿ ನೋಡಿದ್ರೆ ಬಾಗಿಲು ತೆಗಿಲಿಕ್ಕೆ ಭಯ ಆಯಿತು, ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇದೆ. ನಮ್ಮದು ಮೇಲ್ಗಡೆ ಫ್ಲೋರ್ ಆಗಿರೋದ್ರಿಂದ ಸೌಂಡು ಕೂಡ ಬರುತ್ತೆ ಸಿಕ್ಕಾಪಟ್ಟೆ. ಸಿಕ್ಕಾಪಟ್ಟೆ ಥರ ಗಾಳಿ ಮಳೆ ಎಲ್ಲ ಜಾಸ್ತಿ ಈ ಕಡೆ ಬರುತ್ತೆ. ನಾನು ಬೆಳಗ್ಗೆ ಪೂಜೆ ಮಾಡಿದ್ದೆ, ಈಗ ಇನ್ನೊಂದು ಸ್ವಲ್ಪ ದೀಪಕ್ಕೆ ಎಣ್ಣೆ ಹಾಕಿ ಪೂಜೆ ಮಾಡಬೇಕು, ಈವ್ನಿಂಗ್ ಪೂಜೆ ಮಾಡಬೇಕಲ್ಲ. ನಿಮ್ಮ ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಪೂಜೆ ಆಯಿತು ಅಂದ್ಕೊತೀನಿ. ನೋಡಿ ನಮ್ಮನೇಲಿ ಹೀಗೆ ಪೂಜೆ ಆಗಿತ್ತು ಬೆಳಗ್ಗೆ. ನೋಡಿ ರಾಘವೇಂದ್ರ ಸ್ವಾಮಿಗಳು ಮತ್ತು ಗುರು ಸಾಯಿಬಾಬಾ ಇದ್ದಾರೆ ನೋಡಿ. ನಾನು ಬೆಳಗ್ಗೆನೇ ತುಪ್ಪದ ದೀಪ ಎಲ್ಲ ಹಚ್ಬಿಟ್ಟೆ, ಹಚ್ಚೆಲ್ಲ ಪೂಜೆ ಎಲ್ಲ ಆಯಿತು. ಈಗ ಇನ್ನೊಂದು ಸ್ವಲ್ಪ ದೀಪಗಳಿಗೆ ಎಣ್ಣೆ ಹಾಕಿ ದೀಪ ಹಚ್ಚಿ ಅಡುಗೆ ಮಾಡಬೇಕು ಫ್ರೆಂಡ್ಸ್. ಬನ್ನಿ ಮತ್ತೆ ಸಿಗೋಣ. ನೋಡಿ ಫ್ರೆಂಡ್ಸ್, ಇವಾಗ ಇನ್ನೊಂದು ಸಲ ದೀಪ ಹಚ್ಚಿ ಈವ್ನಿಂಗ್ ಪೂಜೆ ಎಲ್ಲ ಮಾಡಿದೆ. ಮತ್ತೆ ಬಿಸಿಲು ಬಂದಿದೆ ನೋಡಿ, ಹೇಗೆ ಆಟ ಆಡಿಸ್ತದೆ ಅಂದರೆ ಬಿಸಿಲು ಬರುವಂಗೆ ಬಂದಿದೆ. ಬಿಸಿಲು ಸಿಕ್ಕಾಪಟ್ಟೆ ಬೆಳಕು, ಬಿಸಿಲು ಬಂದಿದೆ. ಇಷ್ಟೋ ತನಕ ಕತ್ಲಾದಂಗೆ ಆಗಿತ್ತು, ಈಗ ಬಿಸಿಲು ಬಂದಿದೆ. ಬನ್ನಿ. ಹಾಗೆ ಈವ್ನಿಂಗ್ ಟೈಮ್ ನಾನು ಕಷಾಯ ಮಾಡ್ಕೊತೀನಿ. ಇವತ್ತು ಕೂಡ ಲೆಮನ್ ಗ್ರಾಸ್ ಹಾಕಿದ್ದೀನಿ. ಆದರೆ ಸ್ವಲ್ಪ ಚಳಿ ಇತ್ತಲ್ಲ ಅಂತ ಲೆಮನ್ ಗ್ರಾಸು, ಧನಿಯಾ ಬೀಜ, ಆಮೇಲೆ ಅಜ್ವೈನ, ಜೀರಿಗೆ, ಸೋಂಪ ಇರಲಿಲ್ಲ, ಸೋಂಪು ಕಾಳಿರಲಿಲ್ಲ, ಅದು ಬಿಟ್ಟು ಇಷ್ಟನ್ನು ಹಾಕಿ ಕುದಿಸಿ ಇದನ್ನು ಕೂಡ ಕಷಾಯ ಥರ ಮಾಡ್ಕೊಂಡು ಕುಡಿದ್ರೆ ಇವಾಗ ಸ್ವಲ್ಪ ಹೀಟ್, ಇದು ಚಳಿ ಇರೋದ್ರಿಂದ ಸ್ವಲ್ಪ ಬಾಡಿ ಉಷ್ಣದಲ್ಲಿ ಇಟ್ಕೋಬೇಕಲ್ವ. ಹಾಗಾಗಿ ಅಡುಗೆ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದೆ ನೋಡಿ. ಇದೆಲ್ಲ ಹೆಲ್ತಿ ಕಷಾಯಗಳು, ಅವಾಗವಾಗ ಏನಾದ್ರು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಕುಡಿತಾಯಿದ್ರೆ ದೇಹ ಉಷ್ಣದಲ್ಲಿ ಇಟ್ಕೋಬೇಕು ಆದಷ್ಟು ಅಲ್ವಾ. ಹಾಗಾಗಿ ನೋಡಿ ಅಡುಗೆಗೆ ಇಷ್ಟು ಅವರೆಕಾಳಿದೆ, ಸ್ವಲ್ಪ ಸ್ವಲ್ಪ ಇದೆ, ಸ್ವಲ್ಪ ಮೊಳಕೆ ಹೆಸ್ರು ಕಾಳಿದೆ, ಮತ್ತು ಸ್ವಲ್ಪ ಮೆಂತ್ಯ ಸೊಪ್ಪಿದೆ. ಇಷ್ಟೆಲ್ಲ ಹಾಕಿ ಒಂದು ಗ್ರೇವಿ ಮಾಡೋಣ, ಹೆಲ್ತಿ ಗ್ರೇವಿ ಮಾಡೋಣ ಇವತ್ತು. ಮತ್ತು ಪಾಯಸ ಮಾಡೋಣ ಇವತ್ತು, ಯಾಕಂದರೆ ಗುರುಪೂರ್ಣಿಮೆಯಿಂದ ಏನಾದ್ರು ಒಂದು ಸ್ವೀಟ್ ಮಾಡೋಣ ಅಂತೇಳಿ ಹಾಲು ಖೀರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಕಷಾಯ ಕುಡಿದು ಅಡುಗೆ ಮಾಡಿ ಮತ್ತೆ ಸಿಗ್ತೀನಿ ನಿಮಗೆ, ಓಕೆನಾ? ನೋಡಿ ಫ್ರೆಂಡ್ಸ್, ಇನ್ನೇನು ಗ್ರೇವಿ ರೆಡಿ ಆಗ್ತಾದೆ, ತೋರಿಸ್ತೀನಿ ನೋಡಿ ಹೇಗಿದೆ ಅಂತ.
ಇದು ಚಪಾತಿ, ದೋಸೆ, ಇಡ್ಲಿ ಎಲ್ಲದಕ್ಕೂ ತಿನ್ಬೋದು. ಸ್ವಲ್ಪ ನೀರು ಹಾಕಿದ್ರೆ ರೈಸ್ಗೆ ಮುದ್ದೆಗೆ ಚೆನ್ನಾಗಿರುತ್ತೆ. ನಾನು ಇಷ್ಟು ಗಟ್ಟಿಯಾಗಿ ಮಾಡಲ್ಲ, ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ. ನೋಡಿ ಇಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ, ಟೇಸ್ಟಿಯಾಗಿರುತ್ತೆ. ಹೀಗೂ ಕೂಡ ಚಪಾತಿ, ರೋಟಿ, ಪರೋಟ, ಇಡ್ಲಿ, ದೋಸೆಗೆ ತಿನ್ಬೋದು. ಮುದ್ದೆಗೇನೆ ನಾವು ಸ್ವಲ್ಪ ನೀರು ಹಾಕಬೇಕು, ಅನ್ನಕ್ಕೂ ಕೂಡ ನೀರು ಹಾಕಲೇಬೇಕು. ನಾನು ಇವತ್ತೇನು ಮಾಡ್ತಾನೆ ಅನ್ನ ಮಾಡ್ತಾಯಿದ್ದೀನಿ, ಹಾಗಾಗಿ ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ಪಾಯಸಕ್ಕೆ ಒಂದು ಟಿಪ್ಸ್ ಹೇಳ್ಕೊಡ್ತೀನಿ ನಿಮಗೆ, ಇದೊಂದು ಯೂಸ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಟೇಸ್ಟು ಅಂದರೆ. ಹೋಟೆಲಲ್ಲಿ ಮಾಡ್ತಾರಲ್ಲ ಅದೇ ಥರ ಫ್ಲೇವರು, ಟೇಸ್ಟ್ ಎಲ್ಲನೂ ಕೂಡ ಇರುತ್ತೆ. ನೀವು ಹೊರಗಡೆಯಿಂದ ತಂದು ಬಾದಾಮ್ ಪೌಡ್ರೆಲ್ಲ ಹಾಕ್ತಾರೆ ಕೆಲವರು, ಅದನ್ನು ಹಾಕ್ಬಹುದು. ಇಲ್ಲಾಂದರೆ ನೀವು, ನಾನು ಯಾವಾಗಲೂ ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಬಾದಾಮಿ ತಂದಾಗ, ಡ್ರೈ ಫ್ರೂಟ್ಸ್ ತಂದಾಗ ಮನೆಗೆ ಬಾದಾಮಿ, ಗೋಡಂಬಿ, ಅಟ್ಲೀಸ್ಟ್ ಗೋಡಂಬಿ ಇಲ್ಲ ಅಂದರೆ ಪರವಾಗಿಲ್ಲ, ಬಾದಾಮಿ ಆದರೂ ಪರವಾಗಿಲ್ಲ, ಅದನ್ನು ನಾವು ಹುರಿದು ಮಿಕ್ಸಿ ಜಾರ್ಗೆ ಹಾಕಿ ಒಂದು ಅರ್ಧಂಬರ್ಧ ಪುಡಿ ಮಾಡಿ ಇಟ್ಕೋಬೇಕು. ಪುಡಿ ಮಾಡಿ ಇಟ್ಕೊಂಡು ಅದನ್ನ ಈ ಥರ ಏಲಕ್ಕಿ ಪುಡಿ ಇದು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಮತ್ತು ತುಂಬ ರಿಚ್ಚಾಗಿ ಕೂಡ ಇರುತ್ತೆ. ಯಾಕಂದರೆ ನನ್ನ ಮಗನಿಗೆ ದ್ರಾಕ್ಷಿ ಗೋಡಂಬಿ ಎಲ್ಲ ಹುರಿದು ಹಾಕಿದ್ರೆ ಅವ್ನು ತಿನ್ನಲ್ಲ, ಹಾಗಾಗಿ ಏನೋ ಅವನಿಗೋಸ್ಕರ ಒಂದು ಏನೇನೋ ಮಾಡಬೇಕು ಅಂತ ತಿನ್ನಲಿ ಅಂತೇಳಿ ಈ ಥರ ಮಾಡಿದ್ರೆ ತಿಂತಾನೆ ಅವನು. ಹಾಗಾಗಿ ತುಪ್ಪ, ಸಕ್ಕರೆ, ಶಾವಿಗೆ ಹಾಕಿದ್ದೀನಿ, ಸ್ವಲ್ಪ ಹಾಲು ಹಾಕಿದ್ದೀನಿ. ಹಾಲು ಹಾಕಿ ಒನ್ ಟೈಮ್ಗಷ್ಟೇ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಟಿಪ್ಸ್ ನೀವು ಕೂಡ ಯೂಸ್ ಮಾಡಿ. ಬಾದಾಮಿನ ಹುರಿದು ಅದನ್ನ ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ಒಂದು seventy five eighty ninety percent ಮಾಡಿದ್ರೆ ಪರವಾಗಿಲ್ಲ, ಎಲ್ಲೋ ಒಂದೊಂದು ಸ್ವಲ್ಪ ಸಿಕ್ತಿ ಸಿಗ್ತಾ ಇರಬೇಕು. ಅದು ಏಲಕ್ಕಿ ಪುಡಿ ಹಾಕಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಕೇಳ್ತಾರೆ ಯಾರಾದರೂ, ನೀವು ಯಾರಿಗಾರು ಕೊಟ್ಟರೆ ನೀವು ಏನು ಹಾಕಿದ್ದೀರಾ, ಏನು ಆ್ಯಡ್ ಮಾಡಿದ್ದೀರಾ ಪಾಯಸಕ್ಕೆ ಅಂತ ಕೇಳ್ತಾರೆ. ಅಷ್ಟು ಕೂಡ ರಿಚ್ ಆಗಿರುತ್ತೆ, ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ, ಹೆಲ್ತ್ ಕೂಡ ತುಂಬ ಒಳ್ಳೆಯದು. ನೋಡಿ ಆಲ್ಮೋಸ್ಟ್ ನನ್ನ ಅಡುಗೆ ಎಲ್ಲ ಆಯಿತು. ಇನ್ನೂ ಆಗಲೇ ಕತ್ಲಾದಂಗಿತ್ತು, ಬಟ್ ಇನ್ನೂ ಕತ್ಲಾಗಿಲ್ಲ, ಇನ್ನೂ ಬಿಸಿಲು ಬೆಳಕೆಲ್ಲ ಇದೆ. ಮೋಡ ಎಲ್ಲ ಸರೀತು ನೋಡಿ, ಮೋಡ ಸರಿದ ತಕ್ಷಣವೇ ಮನೆಯೊಳಗೆ ಸ್ವಲ್ಪ ಕತ್ತಲೆ ಆಗಿದೆ ಅಷ್ಟೇ. ಈಗೆಷ್ಟು ಇನ್ನು ಫೈವ್ ಮಿನಿಟ್ಸ್ ಬಂದರೆ ಸೆವೆನ್ ಆಗ್ತಾಯಿದೆ. ಈಗ ಸ್ವಲ್ಪ ಹೊತ್ತು ವಾಕ್ ಮಾಡ್ತೀನಿ ಫ್ರೆಂಡ್ಸ್. ಇಷ್ಟೋ ತನಕ ಅಡುಗೆ ಮಾಡಿ ಇಟ್ಕೊಳ್ಳೋಣ, ಯಾಕಂದರೆ ಇವತ್ತು ದೇವಸ್ಥಾನಕ್ಕೆ ಹೋಗ್ಬೇಕಲ್ವಾ, ಹಾಗಾಗಿ ನಾನು ವಾಕೇನು ಮಾಡಿಲ್ಲ. ಈಗ ಸ್ವಲ್ಪ ಹೊತ್ತು ವಾಕ್ ಮಾಡ್ತೀನಿ. ನಮ್ಮ ಯಜಮಾನ್ರು ಬರೋದು ವೆಯ್ಟ್ ಮಾಡ್ತಾಯಿದ್ದೀನಿ. ಮಗ ಬರಬೇಕು ಸ್ಕೂಲಿಂದ, ಬಂದಿದ ತಕ್ಷಣವೇ ದೇವಸ್ಥಾನಕ್ಕೆ ಹೋಗ್ಬೇಕು ಇವತ್ತು. ಮಠಕ್ಕೆ, ಬಾಬಾ ಟೆಂಪಲ್ಗೆ ಹೋಗಬೇಕು ಇವತ್ತು. ಹಂಗೂ ದೀಪ ಹಚ್ಚಿಡೋಣ ಅಂದ್ಕೊಂಡೆ ಹೊಸ್ಲಿಗೆ, ಬಟ್ ಏನಾಗ್ತದೆ ಸಿಕ್ಕಾಪಟ್ಟೆ ಗಾಳಿ ಇದೆ, ಹಚ್ಚಿಟ್ರೂ ಕೂಡ ಯೂಸ್ ಇಲ್ಲ, ಆರಿ ಆರಿ ಹೋಗುತ್ತೆ. ಅದಕ್ಕೆ ಬೇಡ ಅಂತೇಳಿ ನಾನು ಹಚ್ಚಿಡಲೇ ಇಲ್ಲ. ಮಾಮೂಲಿ ಮನೆಯೊಳಗೆ ಹಚ್ಚಿದ್ನಲ್ಲ, ಅದಕ್ಕೆ ಸುಮ್ಮನೆ ಅದೇ. ಫ್ರೆಂಡ್ಸ್, ಕೊನೆಗೂ ನಮ್ಮ ಯಜಮಾನ್ರು ಮನೆಗೆ ಬರೋ ತನಕ ಏಯ್ಟ್ ಫಾರ್ಟಿ ಆಯಿತು. ಇದು ನೋಡಿ ನಮ್ಮ ಏರಿಯಾದು ಮಾರಮ್ಮನ ದೇವಸ್ಥಾನ. ಇದು ಎಂಟ್ರೆನ್ಸ್ ಎಲ್ಲ ಇದೆ, ನಮ್ಮ ಏರಿಯಾ ಎಂಟ್ರೆನ್ಸ್ ಎಲ್ಲ ಇದೆ. ತುಂಬ ಚೆನ್ನಾಗಿರುತ್ತೆ, ಪವರ್ಫುಲ್ ಅಂತಲೇ ಹೇಳ್ಬೋದು.
ನಾನು ಜಾಸ್ತಿ ಇಲ್ಲಿಗೆ ಬರಲ್ಲ, ಅಪರೂಪ, ತುಂಬ ಕಡಿಮೆ ಬರೋದು. ಹೇಳಿದ್ನಲ್ಲ ಆಗಲೇ, ಅವ್ರು ಬರೋ ತನಕ ಏಯ್ಟ್ ಫಾರ್ಟಿ ಆಯಿತು. ನಾವು ಬೇಗ ಬನ್ನಿ ಇವತ್ತು ಟೆಂಪಲ್ಗೆ ಹೋಗಬೇಕು ಅಂತ ಹೇಳಿದ್ವು. ಬಟ್ ಆದ್ರೂ ಕೂಡ ಅವ್ರು ಯಾರೋ ಫ್ರೆಂಡ್ಸ್ ಸಿಕ್ಕಿದ್ರು ಅಂತ ಲೇಟ್ ಮಾಡಿಕೊಂಡೇ ಬಂದರು. ಹಾಗಾಗಿ ನಾವು ಹೊರಡೋ ತನಕ ಎಲ್ಲ ಸದ್ಯಕ್ಕೆ ಮಳೆ ಎಲ್ಲ ನಿಂತಿತ್ತು, ಕೂಲಾಗಿತ್ತು ವೆದರ್ ಮಾತ್ರ ಸಿಕ್ಕಾಪಟ್ಟೆ ಕೂಲಾಗಿತ್ತು. ನಮ್ಮ ಏರಿಯಾದಲ್ಲೇ ರಾಘವೇಂದ್ರ ಸ್ವಾಮಿ ಮಠ ಇದೆ ಮತ್ತು ಸಾಯಿಬಾಬಾ ಟೆಂಪಲ್ ಇದೆ. ಅದು ಸ್ವಲ್ಪ ದಿನದಿಂದ ಯಾಕೋ ತೆಗಿತಾ ಇಲ್ಲ, ಏನು ರೀಸನ್ ಅಂತ ಗೊತ್ತಿಲ್ಲ ನನಗೆ ಕರೆಕ್ಟಿಗೆ. ಹಾಗಾಗಿ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಬೇಕು ಮತ್ತು ಸಾಯಿಬಾಬಾ ಟೆಂಪಲ್ಗೆ ಹೋಗಬೇಕು ಅಂತ ತುಂಬ ಇಷ್ಟ ಇತ್ತು. ನಾನು ಯಾವಾಗಲೂ ಸಾಯಿಬಾಬಾ ಟೆಂಪಲ್ ನಾವು ಬೆಳೆದಿದ್ದು ಅದೇ ಏರಿಯಾದಲ್ಲಿ ಅಂತ ಯಾವಾಗಲೂ ತೋರಿಸಿರ್ತೀನಿ ನೋಡಿ, ಅಲ್ಲೇ ಹೋಗೋದು ಜಾಸ್ತಿ ಸಾಯಿಬಾಬಾ ಟೆಂಪಲ್ಗೆ. ನಮ್ಮ ಏರಿಯಾದಲ್ಲಿ ಒಂದೊಂದು ಸಲ ತೆಗಿತಾರೆ, ಒಂದೊಂದು ಸಲ ತೆಗಿಯಲ್ಲ. ಹಾಗಾಗಿ ರಾಘವೇಂದ್ರ ಸ್ವಾಮಿ ಮಠ ಏನೋ ನಮ್ಮ ಏರಿಯಾದಲ್ಲೇ ಇತ್ತು, ಅಲ್ಲೇ ಹೋಗ್ಬೋದಿತ್ತು. ಅದೇ ನನ್ನ ಮಗ ಹೇಳ್ದ, ಅವ್ರ ಫ್ರೆಂಡ್ ಹೇಳಿದ್ರು ಇನ್ನೊಂದು ಮಠ ಇದೆ ಅಲ್ಲಿಗೆ ಹೋಗೋಣ ಅಂದರೆ. ನಾವು ಪ್ರತಿ ಸಲ ನಮ್ಮ ಅಮ್ಮನ ಮನೆಗೆ ಹೋಗ್ಬೇಕಾದ್ರೆ ಯಾವಾಗಲೂ ನೋಡ್ತೀವಿ, ಬಟ್ ಒಳಗಡೆ ಮಾತ್ರ ಒಂದು ಸಲಿನೂ ಕೂಡ ಹೋಗಿರಲಿಲ್ಲ. ಇದು ನೋಡಿ ಎಂಟ್ರೆನ್ಸು ತುಂಬ ದೊಡ್ಡದು ಅಂತ ಹೇಳ್ಬೋದು. ಪಾರ್ಕಿಂಗ್ ಪ್ಲೇಸ್ ಇರ್ಬೋದು, ಮಠ ಇರ್ಬೋದು, ತುಂಬ ಚೆನ್ನಾಗಿತ್ತು, ತುಂಬ ದೊಡ್ಡದಾಗಿತ್ತು. ಅವ್ರು ಹೇಳಿದ್ರಂತೆ, ಅವ್ರ ಫ್ರೆಂಡ್ ಹೇಳಿದ್ರಂತೆ, ಇಲ್ಲಪ್ಪ ತುಂಬ ಚೆನ್ನಾಗಿದೆ, ನಾವು ಅಲ್ಲಿಗೆ ಹೋಗೋದು, ನೀವು ಒಂದ್ಸಲ ವಿಸಿಟ್ ಮಾಡಿ ಬನ್ನಿ ಅಂತ. ನನಗಂತೂ ನಾನು ಹಂಗೂ ಅನ್ಕೊತಾ ಇದ್ದೆ, ಇದೇನೋ ಅಕಸ್ಮಾತ್ ಅವರು ಕೆಲವೊಂದೊಂದು ಇರುತ್ತಲ್ಲ ಸಂಘಗಳು ಅವ್ರು ಮಾಡ್ಕೊಂಡಿರ್ತಾರೇನೋ ಅಂತ. ಆ ಥರ ಎಲ್ಲರೂ ಹೋಗ್ಬೋದಿತ್ತು. ತುಂಬ ಚೆನ್ನಾಗಿತ್ತು. ಕೃಷ್ಣನ ದೇವಸ್ಥಾನ, ಕೃಷ್ಣ ರಾಘವೇಂದ್ರ ಸ್ವಾಮಿ ಅವರೆಲ್ಲ ಇತ್ತು, ದುರ್ಗಾದೇವಿ ಎಲ್ಲ ಇತ್ತು. ತುಂಬ ಪ್ರಶಾಂತವಾಗಿತ್ತು. ತುಂಬ ದೊಡ್ಡ ಮಠ ಅಂತ ಹೇಳ್ಬೋದು. ನನಗಂತೂ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು. ಮತ್ತು ದೇವ್ರನ್ನ ಕಣ್ ತುಂಬಿಕೊಂಡೆ ನೋಡಿ, ಶಿವ ಇದ್ದು ರುದ್ರ ದೇವರು ಅಂತೇಳಿ ತುಂಬ ಚೆನ್ನಾಗಿತ್ತು. ದುರ್ಗಾದೇವಿ ಇತ್ತು, ಮತ್ತು ರಾಘವೇಂದ್ರ ಸ್ವಾಮಿಗಳು, ಕೃಷ್ಣ ದೇವ್ರು ಇರ್ಬೋದು, ಇನ್ನೂ ತುಂಬ ದೇವರಿತ್ತು. ಇದು ನೋಡಿ ದುರ್ಗಾದೇವಿ ಅಮ್ಮ ಇವರು. ಅನ್ನಿಸ್ತಾ ಇತ್ತು ಇನ್ನೊಂದ್ಸಲಿ ಮಾರ್ನಿಂಗ್ ಟೈಮ್ ಬೆಳಕಿನ ಟೈಮಲ್ಲಿ ಬಂದು ತುಂಬ ಚೆನ್ನಾಗಿ ನೋಡಬೇಕು ಅಂತ. ಅಷ್ಟು ಖುಷಿ ಆಯಿತು, ಸಿಕ್ಕಾಪಟ್ಟೆ ಖುಷಿ ಆಯಿತು ಅಂತಲೇ ಹೇಳ್ಬೋದು. ನಾವಿಲ್ಲಿ ಒಂದ್ಸಲಿನೂ ಕೂಡ ಬಂದಿರಲಿಲ್ಲ. ಮತ್ತು ಇವತ್ತೇನಪ್ಪ ವಿಶೇಷ ಅಂದರೆ ಹೇಳೋದ್ನಲ್ಲ, ಗುರು ಪೌರ್ಣಮಿ. ಮತ್ತು ಇದೇನಪ್ಪ ಗುರು ಪೌರ್ಣಮಿ ಅಂದರೆ ಏನು ಅಂತ ನಾವು ಈಗಲಿಂದನೇ ಮಕ್ಕಳಿಗೆ ಪ್ರತಿಯೊಂದು ಕೂಡ ವಿಶೇಷತೆ ಹೇಳ್ಕೊಡ್ಬೇಕು. ಗುರು ಪೌರ್ಣಮಿ ಅಂದರೆ ಏನು, ಏನು ಹೇಳ್ತಾರೆ ನಮ್ಮ ಹಿಂದೂ ಧರ್ಮದಲ್ಲಿ ಅಂದರೆ, ಹಿಂದೂ ಧರ್ಮದಲ್ಲಿ ಮತ್ತು ಭಾರತೀಯ ಸಂಸ್ಕೃತಿಯಲ್ಲಿ ಅತ್ ಅತ್ಯಂತ ಪವಿತ್ರ ಹಾಗೂ ಮವತ್ ಮಹತ್ವಪೂರ್ಣ ದಿನ ಅಂತ ಹೇಳ್ತಾರೆ. ಈ ದಿನನ ವಿದ್ಯಾರ್ಥಿಗಳು, ಭಕ್ತರು ಮತ್ತು ಸಾಧು ಸಂತರು ತಮ್ಮ ಗುರುಗಳಿಗೆ ಕೃತಜ್ಞತೆ ಸಲ್ಲಿಸುವ ದಿನವನ್ನಾಗಿ ಆಚರಿಸ್ತಾರೆ ಅಂತ ಹೇಳ್ತಾರೆ. ಹಾಗಾದರೆ ನಮಗೆ ವಿದ್ಯೆ ಹೇಳ್ಕೊಟ್ಟಿದ್ದ ಗುರು ಆಗಿರ್ಬೋದು, ನಮ್ಗೆ ಯಾವುದೇ ರೀತಿ ವಿದ್ಯೆ ಆಗಿರ್ಬೋದು. ನೋಡಿ ಇದೆಷ್ಟು ಮಠದ ಮುಂದೆಗಡೆ ನೋಡ್ತಾ ಎಷ್ಟು ಚೆನ್ನಾಗಿದೆ ಅಲ್ಲ. ನನಗಂತೂ ಅದು ನೋಡಿದ್ರೆ ಇನ್ನೊಂದ್ಸಲ ಹೋಗೋಣ ಅನಿಸ್ತಿದೆ. ನೋಡಿ ನಾನು ಡೇ ಟೈಮ್ ಒಂದ್ಸಲ ಕರ್ಕೊಂಡು ಹೋಗ್ತೀನಿ. ಇದು ಬಂದು ಸಾಯಿಬಾಬಾ ಗುಡಿಗೆ ಬಂದು, ಸಾಯಿಬಾಬಾ ಗುಡಿಲೊಂದು ಸಿಕ್ಕಾಪಟ್ಟೆ ರಶ್ ಇತ್ತು. ಪಕ್ಕದಲ್ಲ ಪಕ್ಕದ ರೋಡಿಂದ ಕ್ಯೂ ಹೋಗ್ತಾ ಇದೆ ನೋಡಿ. ಆ ಕ್ಯೂವಿಂದ ಫಾಸ್ಟಾಗಿ ಮೂವ್ ಆಯಿತು. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಮಾತ್ರ ಸ್ವಲ್ಪ ಕಷ್ಟ ಆಯಿತು. ಹಾಗೆ ಹೇಳ್ತೀನಿ ನೋಡಿ, ಗುರುಪೌರ್ಣಮಿ ಅಂದರೆ ಏನು? ಗುರುಪೂರ್ಣಿಮೆ ಅಂದರೆ ಯಾವಾಗ ಬರುತ್ತೆ? ಗುರುಪೂರ್ಣಿಮೆ ಬಂದು ಆಷಾಢ ಮಾಸದ ಹುಣ್ಣಿಮೆ ಎಂದು ಬರುತ್ತದೆ. ಇದು ಗುರುವಿನ ಪೂರ್ಣ ದಿನ ಎಂಬ ಅರ್ಥನ ಕೊಡುತ್ತೆ ಅಂತ ಹೇಳ್ತಾರೆ. ಮತ್ತು ಈ ದಿನ ವೇದವ್ಯಾಸರು ಜನಿಸಿದ ದಿನ ಅಂತ ಹೇಳ್ತಾರೆ. ಗುರುಗಳ ಮಹಿಮೆ ನೆನಪಿಸುವ ದಿನ ಅಂತ ಹೇಳ್ತಾರೆ. ಜ್ಞಾನ ಮತ್ತು ಶ್ರದ್ಧೆಗೆ ಕೃತಜ್ಞತೆಯ ದಿನ ಅಂತ ಹೇಳ್ತಾರೆ. ನಾವು ಯಾವುದನ್ನು ಯಾವ ಯಾರನ್ನೂ ಕೂಡ ಯಾವತ್ತೂ ಮರಿಬಾರ್ದು. ಅವತ್ತಿನ ದಿನ ನೆನಪು ಮಾಡ್ಕೊಂಡವರಿಗೆ ಕೃತಜ್ಞತೆ ಸಲ್ಲಿಸಬೇಕು ಅಂತಲೇ ಹೇಳ್ಬಹುದು.
ಇತಿಹಾಸ ಹಾಗೂ ಮಹತ್ವ ಏನಪ್ಪ ಅಂದರೆ, ವೇದವ್ಯಾಸರು ಈ ದಿನನೇ ಜನಿಸಿದ್ರು ಅಂತ ಹೇಳ್ತಾರೆ. ಮತ್ತು ಅವರು ವೇದಗಳನ್ನ ವರ್ಗೀಕರಿಸಿದ್ರು, ಮಹಾಭಾರತ ರಚಿಸಿದ್ರು, ಭಗವದ್ಗೀತೆಯ ಸಾರವನ್ನು ತಂದರು. ಇನ್ನು ಏನೇನೋ ವಿಶೇಷತೆ ಇದೆ ಫ್ರೆಂಡ್ಸ್. ಅದಕ್ಕಾಗಿ ಪೌರ್ಣಿಮೆಯನ್ನು ವ್ಯಾಸ ಪೌರ್ಣಿಮೆ ಎಂದು ಕೂಡ ಕರೀತಾರೆ ಅಂತ ಹೇಳ್ತಾರೆ. ಇದು ನೋಡಿ ಸಿಕ್ಕಾಪಟ್ಟೆ ಫೇಮಸ್ಸು ಸಾಯಿಬಾಬಾ ಟೆಂಪಲು. ಇಲ್ಲೇನಾದರೂ ಈ ಥರ ವಿಶೇಷ ದಿನ ಮಾಡ್ತಾರೆ ಅಂದರೆ ಅಲಂಕಾರ ನಿಜವಾಗ್ಲೂ ಭಗವಂತ ಎರಡು ಕಣ್ಣು ಏನಕ್ಕೆ ಕೊಟ್ಟಿದ್ದಾನೆ ಅಂದರೆ ಇದನ್ನು ಕಣ್ಣು ತುಂಬಿಸ್ಕೊಳ್ಳೋಕೆ ಅಂತಲೇ ಹೇಳ್ಬೋದು. ಇರೋ ಬರೋ ತರಕಾರಿ ಇರ್ಬೋದು, ಹೂಗಳಿರ್ಬೋದು, ಮತ್ತು ಫ್ರೂಟ್ಸ್ ಇರ್ಬೋದು, ಪ್ರತಿಯೊಂದನ್ನು ಕೂಡ ಅಲಂಕಾರದಿಂದ ಮಾಡಿದರು. ಅದನ್ನು ಹೇಳಲಿಕ್ಕೂ ಆಗಲ್ಲ, ಮಾಡಲಿಕ್ಕೂ ಆಗಲ್ಲ, ನೋಡೋರ್ಗೆ ಮಾತ್ರ ಅದೇನು ಅನುಭವ ಅನ್ನೋದು ಗೊತ್ತಾಗುತ್ತೆ ಅಂತ ಹೇಳ್ತೀನಿ. ಮತ್ತು ಬೌದ್ಧ ಧರ್ಮದಲ್ಲೂ ಈ ದಿನ ಗೌತಮ ಬುದ್ಧನು ತನ್ನ ಮೊದಲ ಉಪದೇಶವನ್ನು ಸಾರಿದ ದಿನವೆಂದು ಆಚರಿಸ್ತಾರೆ ಅಂತ ಹೇಳ್ತಾರೆ. ಮತ್ತು ನಾವು ಇದನ್ನೆಲ್ಲ ಮಕ್ಳಿಗೆ ಹೇಳ್ಕೊಡ್ತಾ ಇರಬೇಕು. ಗುರು ಅಂದ್ರೆ ಏನು, ಗುರುವಿನ ಮಹತ್ವವೇನು, ಗುರುವಿನ ಪದಕ್ಕೆ ಅರ್ಥ ಏನು. ಗು ಅಂದರೆ ಅಂಧಕಾರ, ರು ಅಂದರೆ ನಿವಾರಣೆ. ಅಂದರೆ ಗುರು ಎನ್ನುವುದು ಅಜ್ಞಾನದಿಂದ ಜ್ಞಾನಕ್ಕೆ ಕರೆದೊಯ್ಯುವ ಪ್ರಕಾಶ ಅಂತಲೇ ಹೇಳ್ಬಹುದು. ಇಷ್ಟೆಲ್ಲ ಇದ್ಮೇಲೆ ನಾವು ಆ ದಿನ ಎಷ್ಟು ಇದಾಗಿರುತ್ತೆ ಅಲ್ವಾ. ಶ್ಲೋಕ ಶ್ಲೋಕ ಎಲ್ಲರಿಗೂ ಗೊತ್ತಿರುತ್ತೆ. ನಮ್ಮ ಸ್ಕೂಲಲ್ಲಿ ಕೂಡ ಡೈಲಿ ಹೇಳಿಸ್ತಾಯಿದ್ರು ನೋಡಿ. ಚೋತಾಪುರಿ ಇದೆ, ಮಾವಿನಕಾಯಿ ಇದೆ, ಆಮೇಲೆ ಆ್ಯಪಲ್ಲು, ಆರೆಂಜು, ಮೂಸಂಬಿ, ಪೈನಾಪಲ್ಲು, ಆಮೇಲೆ ಎಳನೀರು, ಬಾಳೆ ಏನು ಹೇಳ್ತಾರೆ ಬಾಳೆಹಣ್ಣು ಇದು ಬರುತ್ತೆ ನೋಡಿ ಅದು, ಎಲ್ಲನೂ ಫ್ರೂಟು, ಪಪ್ಪಾಯ, ಕರ್ಬೂಜ, ಇಂಥ ಹಣ್ಣಿದೆ, ಇಂಥ ತರಕಾರಿ ಇದೆ, ಬಾಳೆಗೊನೆ ಬಾಳೆಗೊನೆ ಅಮ್ಮ ಸಿಕ್ಕಾಪಟ್ಟೆ ಚೆನ್ನಾಗಿ ಅಲಂಕಾರ ಮಾಡಿದ್ರು ಅಂತಲೇ ಹೇಳ್ಬೋದು. ಶ್ಲೋಕ ನಾವು ಡೈಲಿ ಪ್ರೇಯರ್ ಮಾಡಿಸ್ತಾಯಿದ್ರು ಸ್ಕೂಲಲ್ಲಿ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಡೈಲಿ ನಮಗೆ ಸ್ಕೂಲಲ್ಲಿ ಹೇಳಿಸ್ತಾಯಿದ್ರು. ಅದ್ರ ಅರ್ಥ ಇವಾಗ ಗೊತ್ತಾಗ್ತದೆ, ಅವಾಗ ಗೊತ್ತಿರಲಿಲ್ಲ. ಸುಮ್ಮನೆ ಏನೋ ಹೇಳು ಅಂತಾರೆ ಅಂತ ಸುಮ್ಮನೆ ಹೇಳ್ತಾಯಿದ್ವು ಅಷ್ಟೇ, ಅದು ಇವಾಗ ಗೊತ್ತಾಗ್ತದೆ. ಇದು ಅರ್ಥ ಏನಪ್ಪ ಅಂದರೆ, ಗುರು ಮತ್ತು ಗುರು ಬ್ರಹ್ಮ ವಿಷ್ಣು ಮಹೇಶ್ವರನಂತೆ ಆಗಿರುವ ಪರಬ್ರಹ್ಮನ ರೂಪ ಈ ಮಹಾತ್ಮ ಗುರುವಿಗೆ ನಮ್ಮ ನಮಸ್ಕಾರಗಳು ಅಂತ ಹೇಳೋದು. ಗುರು ಪೌರ್ಣಮಿ ಪೌರ್ಣಮಿಯ ಆಚರಣೆಗಳೇನಪ್ಪ ಅಂದರೆ, ಗುರುಗಳಿಗೆ ಪುಷ್ಪಾರ್ಚನೆ ಮತ್ತು ಪೂಜೆ ಮಾಡ್ತಾರೆ. ಎಷ್ಟು ಚೆನ್ನಾಗಿ ಪುಷ್ಪದಿಂದ ಎಷ್ಟು ಹಣ್ಣುಗಳಿಂದ ಅಲಂಕಾರ ಮಾಡಿದ್ದಾರೆ ಅಂದರೆ ಹೇಳೋದ್ನಲ್ಲ, ಅದೆರಡು ಕಣ್ಣು ಕೂಡ ಸಾಲದು ಅಂತ ಅನಿಸುತ್ತೆ. ಮತ್ತು ಗುರುದಕ್ಷಿಣೆ ಅಂದರೆ ಗುರುವಿಗೆ ಯೋಗ್ಯವಾದ ನಮನ ಅಥವಾ ಕಾಣಿಕೆ, ಆ ಥರ ಎಲ್ಲ ಕೊಡ್ಬೋದು ನಮ್ಮ ಗುರುಗಳಿಗೆ. ಆಮೇಲೆ ಧಾರ್ಮಿಕ ಪಠಣಗಳಂದರೆ ಗೀತ ಪಠಣ, ಉಪನಿಷತ್ತು, ದೇವಶ್ರವಣ, ಉಪವಾಸ ಮತ್ತು ಧ್ಯಾನ ಎಲ್ಲನೂ ಕೂಡ ಮಾಡ್ಬೋದು ದಿನ. ಮತ್ತು ಇದು ಸಾರಾಂಶ ಏನಪ್ಪ ಅಂದರೆ, ಗುರು ಪೌರ್ಣಿಮೆ ಎನ್ನುವುದು ವಿದ್ಯೆ, ಸಂಸ್ಕೃತಿ, ಸಂಸ್ಕಾರ ಮತ್ತು ಜ್ಞಾನಕ್ಕೆ ಬಾಗಿಲು ತೆರೆಯುವ ಪವಿತ್ರ ದಿನ. ಜೀವನದಲ್ಲಿ ನಾವು ಪಡೆದ ಬೆಳವಣಿಗೆಗಾಗಿ ಗುರುಗಳಿಗೆ ಕೃತಜ್ಞತೆಯನ್ನು ವ್ಯಕ್ತಪಡಿಸುವ ದಿನ. ಹಾಗೆ ಗುರು ಪೌರ್ಣಿಮೆ ಎಂದು ನಿಮ್ಮ ಜೀವನದಲ್ಲಿ ಜ್ಞಾನದ ಬೆಳಕು ಹರಡಲಿ ಅಂತ ಹೇಳ್ತಾ, ಇವತ್ತಿನ ದಿನ ಗುರು ಪೌರ್ಣಮಿದು ನಾವು ವಿಶೇಷತೆಗಳನ್ನ ತಿಳ್ಕೊಬೇಕು. ನಾವು ತಿಳ್ಕೊಬೇಕು ಮೊದಲು, ನಂತರ ನಮ್ಮ ಮಕ್ಳಿಗೆ ತಿಳಿಸ್ಕೊಡ್ಬೇಕು, ನಮ್ಮ ಅಕ್ಕಪಕ್ಕದವ್ರು ತಿಳಿಸ್ಕೊಡ್ಬೇಕು, ಗೊತ್ತಿಲ್ಲದವ್ರಿಗೆಲ್ಲ ತಿಳಿಸ್ಕೊಡ್ಬೇಕು. ಆಗಲೇ ಸುಮ್ಮನೆ ಗುರು ಪೌರ್ಣಿಮೆ ಅಂತ ಅವ್ರು ಹೋಗ್ತಾರೆ, ನಾವು ಹೋಗ್ತೀವಿ ಅಂದರೆ ಏನು ವ್ಯತ್ಯಾಸ ಇಲ್ಲ ನೋಡಿ. ಗುರು ಸಾಯಿನಾಥ ಸಾಯಿಬಾಬಾ ಎಷ್ಟು ಚೆನ್ನಾಗಿ ಕಾಣ್ತಾಯಿದ್ದಾರೆ, ಎಷ್ಟು ಚೆನ್ನಾಗಿ ಆ ನವಿಲುಗಳು ನೋಡಿ, ಬಿಳಿ ನವಿಲು ಮತ್ತು ಮಾಮೂಲಿ ನವಿಲು, ಅದು ಹೇಳೋಕ್ಕೆ ಆಗಲ್ಲ, ಅಷ್ಟು ತುಂಬ ಚೆನ್ನಾಗಿತ್ತು. ನಿಮಗೂ ಗುರು ಪೌರ್ಣಮಿ ಬಗ್ಗೆ ಸ್ವಲ್ಪ ಅರ್ಥ ಆಯಿತು, ಗೊತ್ತಾಗಿದೆ ಅಂತ ಅನ್ಕೊತೀನಿ. ನಿಮಗೂ ಅಕಸ್ಮಾತ್ ಗೊತ್ತಿರಲಿಲ್ಲ ಅಂದರೆ, ಗೊತ್ತಿದ್ದೇ ಆದರೆ ಸರಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಗೊತ್ತಿಲ್ಲ ಅಂದಿದ್ದಾದರೆ ನಿಮ್ಮ ಮಕ್ಕಳು ಕೂಡ ಇದ್ರ ಬಗ್ಗೆ, ಮಹತ್ವದ ಬಗ್ಗೆ ಹೇಳ್ಕೊಡಿ. ಯಾಕೆಂದರೆ ನಾವು ಕಲ್ತಿದ್ದ ನಮ್ಮ ಮಕ್ಕಳು ಕೂಡ ಹೇಳ್ಕೊಟ್ರೆ ನಮ್ಮ ಮಕ್ಕಳು ಕೂಡ ಮುಂದೆ ಅವ್ರಿಗೂ ಒಳ್ಳೆ ದಾರಿಲಿ ಹೋಗ್ಲಿಕ್ಕೆ ಅವಕಾಶ ಆಗುತ್ತಲ್ವ? ಹಂಗಾಗಿ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ನಿಮಗೇನಾದ್ರು ಇಷ್ಟ ಆಗಿದ್ರೆ ಹಾಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ಸ್ ಕೊಡಿ. ತುಂಬ ಇಷ್ಟ ಆಗಿದೆ ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ, ಗುರು ಸಾಯಿನಾಥ ಇರ್ಬೋದು, ಗುರು ರಾಘವೇಂದ್ರ ಸ್ವಾಮಿಗಳಿರ್ಬೋದು, ಎಲ್ಲರೂ ಕೂಡ ಎಲ್ಲರಿಗೂ ಒಳ್ಳೇದು ಮಾಡಿ, ಎಲ್ಲರ ಜೀವನದಲ್ಲಿ ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲರ ಭವಿಷ್ಯದಲ್ಲೂ ಎಲ್ಲರ ಜೀವನದಲ್ಲೂ ಕೂಡ ಬೆಳಕು ಹರಡಲಿ, ಏನೇ ಒಂದು ಕಷ್ಟಗಳಿದ್ರೂ ಪರಿಹಾರ ಆಗಿ ಎಲ್ಲರಿಗೂ ಒಳ್ಳೇದಾಗಲಿ. ಗುರು ಸಾಯಿನಾಥಂದು ದರ್ಶನ ಮಾಡಿ, ಎಲ್ಲ ದೇವ್ರದ್ದು ಕೂಡ ದರ್ಶನ ಮಾಡಿಸಿದ್ದೀವಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಆಗಲೇ ಹೇಳದ್ನಲ್ಲ, ಹಾಗೇನಾದ್ರು ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, bye bye friends.